ಆಕಾಶವಾಣಿ ಹಾಸನ. ನಮ್ಮೆಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ಇಂದಿನ ಕೃಷಿರಂಗ ಕಿಸಾನ್ ವಾಣಿ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ರೈತ ಬಾಂಧವರೇ, ಈ ಕಾರ್ಯಕ್ರಮದ ಪ್ರಾಯೋಜಕರು ಭಾರತ ಸರ್ಕಾರದ ಕೃಷಿ ಹಾಗೂ ರೈತ ಕಲ್ಯಾಣ ಮಂತ್ರಾಲಯ.
ಪ್ರೀತಿಯ ಕೇಳುಗರೆ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ಹೈನುರಾಸುಗಳಲ್ಲಿ ಪ್ರಸವ ನಂತರದ ಗರ್ಭಕೋಶದ ಸಮಸ್ಯೆಗಳು ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಮಾತನಾಡ್ತಾ ಇದ್ದೇವೆ. ನಮಗೆಲ್ಲರಿಗೂ ಕೂಡ ಗೊತ್ತಿದೆ, ಹೈನುರಾಸುಗಳನ್ನ ನಾವು ಬಹಳ ಚೆನ್ನಾಗಿ ನೋಡಿಕೊಳ್ತೇವೆ. ಪ್ರಸವಕ್ಕೆ ಸಂಬಂಧಪಟ್ಟ ಹಾಗೆ ಹೆಚ್ಚು ಒಂದು ಮಾನ್ಯತೆಯನ್ನು ಕೂಡ ನೀಡ್ತೇವೆ. ಪ್ರಸವ ನಂತರದಲ್ಲಿ ಗರ್ಭಕೋಶಕ್ಕೆ ಸಂಬಂಧಪಟ್ಟಂತಹ ಕೆಲವೊಂದು ಸಮಸ್ಯೆಗಳು ಹೈನುರಾಸುಗಳನ್ನು ಬಾಧಿಸುತ್ತೆ ಅನ್ನುವಂಥದ್ದಿದೆ. ಯಾವೆಲ್ಲ ಸಮಸ್ಯೆಗಳು ಬರುವಂತಹ ಸಾಧ್ಯತೆ ಇದೆ, ಯಾಕೆ ಅದು ಬರುತ್ತೆ, ಬಂದಂತಹ ಸಂದರ್ಭದಲ್ಲಿ ಅದನ್ನು ನಿರ್ವಹಣೆಯನ್ನ ಮಾಡುವಂಥದ್ದು ಹೇಗೆ ಅನ್ನುವಂತಹ ವಿಚಾರಗಳನ್ನ ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಚರ್ಚೆಯನ್ನ ಮಾಡ್ತಾ ಇದ್ದೇವೆ. ಹೆಚ್ಚಿನ ಮಾಹಿತಿಯನ್ನ ಮಾಡಿಕೊಡ್ಲಿಕ್ಕಾಗಿ ನಮ್ಮೊಂದಿಗೆ ಇದ್ದಾರೆ ಹಾಸನದ ಪಶುವೈದ್ಯಕೀಯ ಮಹಾವಿದ್ಯಾಲಯದ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಎ ಜಿ ಶಂಕರೇಗೌಡ ಅವರು. ಶಂಕರೇಗೌಡರಿಗೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಸರ್.
ಸರ್, ಪ್ರಸವದ ನಂತರ ಸಾಕಷ್ಟು ಸಮಸ್ಯೆಗಳು ಬರುತ್ತೆ ಅಂತ ಹೇಳಿ ಹೇಳ್ತಾರೆ. ಈ ಪ್ರಸವ ನಂತರದ ಘಟ್ಟ ಅನ್ನುವಂಥದ್ದೇನಿದೆಯೋ ಅದು ಬಹಳ ಸೂಕ್ಷ್ಮ ಹಾಗೂ ತುಂಬಾ ಕಷ್ಟವಾದಂತಹ ಒಂದು ಸನ್ನಿವೇಶ ಅಂತ ಹೇಳಿ ಹೇಳ್ತಾರೆ. ಇದು ನಿಜವ?
ಹೌದು ಸರ್. ಈ ಪ್ರಸವ ಅಥವಾ ಹೆರಿಗೆ ಇದೆಯಲ್ಲ, ಇದು ಬಹಳ ಸೂಕ್ಷ್ಮವಾದಂತಹ ಘಟ್ಟ ಅಥವಾ ಸಮಯ ಅಂತ ಹೇಳ್ಬೋದು. ಆ ಸಮಯದಲ್ಲಿ ರೋಗ ನಿರೋಧಕ ಶಕ್ತಿ ಕಡಿಮೆ ಇರುತ್ತೆ, ಇಮ್ಯುನೋ ಕಾಂಪ್ರಮೈಸ್ಡ್ ಅಂತಲೇ ಹೇಳ್ತೀವಿ. ಕಾರಣ, ಈ ಏನು ಹೈನುರಾಸು ಇದೆಯಲ್ಲ, ತಾಯಿ ಹಸು, ಅದು ಕರುವನ್ನು ಆಚೆ ಹಾಕಬೇಕು, ಅದಕ್ಕೆ ವಿಶೇಷವಾದಂಥ ಹೆಚ್ಚಿನ ಶಕ್ತಿ ಬೇಕು. ಶಕ್ತಿ ಕೊರತೆಯಾಗಿರುತ್ತಲ್ಲಿ. ಯಾಕೆಂದ್ರೆ ಬಹುತೇಕ ನಮ್ಮ ಭಾರತೀಯ ಜಾನುವಾರುಗಳಲ್ಲಿ, ಅದು ಮಿಶ್ರ ತಳಿಗಳಲ್ಲಿ ದಿನಕ್ಕೆ 12 ಲೀಟರ್ಗಿಂತ ಮೇಲೆ ಹಾಲು ಉತ್ಪಾದನೆ ಮಾಡ್ತಕ್ಕಂಥ ಹೈನುರಾಸುಗಳಲ್ಲಿ ಈ ನೆಗೆಟಿವ್ ಎನರ್ಜಿ ಬ್ಯಾಲೆನ್ಸ್ ಅಂತ ಆಗುತ್ತೆ. ಅಂದ್ರೆ ಪೌಷ್ಟಿಕಾಂಶಗಳ ಕೊರತೆ ಆಗುತ್ತೆ. ಆ ಹೈನುರಾಸುವಿಗೆ ತಿನ್ಬೇಕು ಅನ್ನೋ ಆಸೆ ಇರುತ್ತೆ, ಯಥೇಚ್ಛವಾಗಿ ತಿನ್ಬೇಕು ಅಂತ ತಿನ್ನಕ್ಕಾಗೋದಿಲ್ಲ. ಅದು ಒಂದು ಮೆಕ್ಯಾನಿಸಮ್ ಇದೆ. ಹಾಗಾಗಿ ಅದಕ್ಕೆ ಪೌಷ್ಟಿಕಾಂಶದ ಕೊರತೆ ಆಗುತ್ತೆ. ಅದು ಕರುವನ್ನ ಆಚೆ ಹಾಕ್ಲಿಕ್ಕೆ ಶಕ್ತಿ ಬೇಕು, ಶಕ್ತಿ ಕ್ಷೀಣಿಸುತ್ತೆ. ಆಮೇಲೆ ಅದಕ್ಕೆ ತಕ್ಕಂತ ಪೌಷ್ಟಿಕಾಂಶ ಸಿಗಲ್ಲ, ನಮ್ಮ ರೈತ ಬಾಂಧವರು ಕೊಡಕ್ಕಾಗೋದಿಲ್ಲ. ಎಲ್ಲಾರು ಅಂತ ಹೇಳ್ತಾ ಇಲ್ಲ, ಸಾಮಾನ್ಯವಾಗಿ ದೊರಕಲ್ಲ. ಅದಕ್ಕೆ ಕರು ಹಾಕಿದ ನಂತರದ ಆ ಸಮಯದಲ್ಲಿ ಅದು ಹಾಲು ಉತ್ಪಾದನೆ ಅಥವಾ ಹಾಲು ಕೊಡಬೇಕಾಗತ್ತೆ. ಹಾಲು ಉತ್ಪಾದನೆಗೂ ಬಹಳ ಶಕ್ತಿ ಬೇಕು. ಅದಾದ ನಂತರ ಸತ್ತೆನ ಅಥವಾ ಮಾಸು ಆಚೆ ಎಸಿಬೇಕು, ಅದಕ್ಕೂ ಸಹ ಶಕ್ತಿ ಬೇಕು.
ಶಕ್ತಿ ಬೇಕಾಗುತ್ತೆ.
ಸೊ ಈ ಸಂಪೂರ್ಣ ಈ ಪ್ರಾಸೆಸ್ ಏನಿದೆ, ಹೆರಿಗೆ ಮತ್ತು ಹೆರಿಗೆ ನಂತರ ಆ ಲೋಷ್ಯ ಅಂತ ಹೋಗುತ್ತೆ. ಹತ್ತತ್ರ ಅದು 14ರಿಂದ 20 ದಿನಗಳವರೆಗೆ ಆ ಲೋಳೆ ರೂಪ, ಸಣ್ಣ ಲೋಳೆ ರೂಪದಲ್ಲಿ ಅದು ಹೋಗ್ತಾ ಇರುತ್ತೆ.
ಹೋಗ್ತಾ ಇರುತ್ತೆ.
ಅದು ಗಲೀಜು ಅಂತಲೂ ಕರಿತೀವಿ ನಾವು. ಸಾಮಾನ್ಯವಾಗಿ ವಾಸನೆ ಇರಲ್ಲ ಅದು. ಅದು ಸ್ವಾಭಾವಿಕ ಪ್ರಕ್ರಿಯೆ. ಈ ಒಂದು ಎಲ್ಲಾ ಪ್ರಕ್ರಿಯೆಗಳಿಂದ ಹೈನುರಾಸು ಒಂದು ರೀತಿ ನೆಗೆಟಿವ್ ಎನರ್ಜಿಗೆ ಬಂದ್ಬಿಡುತ್ತೆ.
ಹಾಗಾಗಿ ಅಲ್ಲಿ ಅದಕ್ಕೆ ಸಮತೋಲನವಾದಂಥ ಎಲ್ಲಾ ರೀತಿಯ ಪೌಷ್ಟಿಕಾಂಶಗಳು ಕೂಡಿರ್ತಕ್ಕಂಥ ಆಹಾರ ಬೇಕಾಗತ್ತೆ. ಅದು ಲಭ್ಯತೆ ಕಡಿಮೆ ಆಗುತ್ತೆ, ಅದಕ್ಕೆ ಎಲ್ಲ ಕಡೆನೂ ಸಿಗಲ್ಲ. ಇತ್ತೀಚೆಗೆ ಆ ಅವೇರ್ನೆಸ್ ಕ್ರಿಯೇಟ್ ಆಗಿದೆ. ರೈತ ಬಾಂಧವರು ಈ ಒಂದು ನಂದಿನಿ KMF ಕಡೆಯಿಂದ, ಆಮೇಲೆ ಬೇರೆ ಎಲ್ಲ ಫುಡ್ ಫೀಡು ಅಂಗಡಿಗಳಿರ್ತವೆ, ಅಲ್ಲೇ ಹೋಗಿ ಭೇಟಿ ಮಾಡಿ ಅದನ್ನ ಪಡ್ಕೋತಾ ಇದ್ದಾರೆ. ಆದ್ರೆ ಸುಮಾರು ಒಂದು 15-20 ವರ್ಷ ಹಿಂಭಾಗ ಕಷ್ಟ ಇತ್ತಿದೆಲ್ಲ. ಈಗ ಈ ಒಂದು ಆಹಾರದಲ್ಲಿ ತುಂಬಾ ಪ್ರೋಗ್ರೆಸ್ ಆಗಿದೆ, ಒಳ್ಳೊಳ್ಳೆ ಆಹಾರ ಸಿಗ್ತಾ ಇದೆ. ಒಂದು. ಎರಡನೇದು, ಈ ಒಂದು ಕರು ಹಾಕಿದ ನಂತರ ಅದು ನಾನು ಈಗಾಗಲೇ ಹೇಳಿದೆ ನಿಮಗೆ, 14ರಿಂದ 20 ದಿವಸದವರೆಗೆ ಲೋಶಿಯ ಹೋಗುತ್ತೆ. ಲೋಶಿಯ ಹೋಗುತ್ತೆ. ಲೋಶಿಯ ನಂತರ ಅಲ್ಲೊಂದು ಗರ್ಭಕೋಶ ಇದೆಯಲ್ಲ ಒಳಗಡೆ, ಅದು ಕೇವಲ 5 ಸೆಂಟಿಮೀಟರ್ ಇರುತ್ತೆ. ವಿಡುತ್ತೆ ಹೇಳ್ತಾರದ್ ನಾನು, ಅಗಲ 5 ಸೆಂಟಿಮೀಟರ್ ಇದ್ದಿದ್ದು ಒಂದು 40ರಿಂದ 50 ಕೆಜಿ ಕರುನ ಹಿಡಿಬೇಕಾಗತ್ತೆ.
ಓಹೋ,
ಹಿಡಿದಿಟ್ಕೊಳ್ತಕ್ಕಂಥ ಒಂದು ಗಾತ್ರಕ್ಕದು ಹಿಗ್ಗುತ್ತೆ.
ಹಿಗ್ಗಬೇಕು.
ಆ ಹಿಗ್ಗಿ ಮತ್ತೆ ಕುಗ್ಬೇಕು ಪ್ರಸವ ನಂತರ.
ಹಾಂ ಹಾಂ,
ಹಿಗ್ಗಿರುತ್ತೆ, ಕರು ಆಚೆ ಬಂದ್ಬಿಡುತ್ತೆ.
5 ಸೆಂಟಿಮೀಟರ್ ಇರುತ್ತೆ ಸರ್ ಅದು?
ಹೌದೌದೌದು, ಅಂದ್ರೆ ವೇರಿ ಆಗ್ಬೋದು, 1, 1.5, 2 ಸೆಂಟಿಮೀಟರ್ ವೇರಿ ಆಗ್ಬೋದು.
ಓಹೋ, ಹಾಂ ಹಾಂ,
ಸಾಮಾನ್ಯವಾಗಿ ಸರಿ ಸುಮಾರು ಅಂತೀವಲ್ಲ ಅವರೇಜು, ಅದು ಒಂದು ವಿಡ್ತು ಹೇಳ್ತಾರದ್ ನಾನು, ವಿಡ್ತು 5 ಸೆಂಟಿಮೀಟರ್.
ಹ್ಮ್ ಹ್ಮ್,
ಒಂದು ಬೆರಳು ಅನ್ಕೊಂಬಿಡಿ, ಒಂದು ಬೆರಳು ಅದು 20ರಿಂದ 30 ಪಟ್ಟು ಹೆಚ್ಚಿಗೆ ಹಿಗ್ಗುತ್ತೆ.
ಹೌದು, ಒಂದು ಬೆರಳುದ್ದ. ಹಿಗ್ಗಬೇಕು. ಹ್ಮ್
ಹಿಗ್ಗಿ ಮಾಮೂಲಿ ಸ್ಥಾನಕ್ಕೆ ಬರುತ್ತೆ, ಮಾಮೂಲಿ ರೂಪಕ್ಕೆ.
ಹ್ಮ್,
ಅದನ್ನೇ ನಾವು ಎಲ್ಲೂ ಅರಿಯಲ್ಲ ನೋಡಿ.
ಹೌದು.
ಇದೆಲ್ಲ ಮೀರಿ ನೋಡಿ, ನಾವು ಮಾತಾಡುವಾಗ ಏನೇ ವಿಜ್ಞಾನ ಮಾತಾಡಿದ್ರು ಇದೆಲ್ಲ ಮೀರಿ ಒಂದು ಶಕ್ತಿ ಇದೆ ಅಂತೆಲ್ಲ ಕರೆದು ಬಿಡ್ತೀವಿ ನಾವು.
ಹೌದು,
ಅಲ್ಲೆಲ್ಲೂ ಏನು ವ್ಯತ್ಯಾಸ ಆಗಲ್ಲ. ಸಂಕುಚಿಸಿ ವಾಪಸ್ಸು ತನ್ನ ಮೂಲ ಗಾತ್ರಕ್ಕೆ ಆ ಒಂದು ಗರ್ಭಕೋಶ ಬರುತ್ತೆ.
ಬರುತ್ತೆ.
ಇದಕ್ಕೆಲ್ಲ ಪ್ರಸವ ನಂತರ ಹತ್ತತ್ರ 25ರಿಂದ ಒಂದು 35 ದಿವಸ ಅಂತ ಕರಿತೀವಿ. ಕೆಲವೊಮ್ಮೆ ವೇರಿ ಆಗುತ್ತೆ ಬೇರೆ ಬೇರೆ ಹಸುಗಳಲ್ಲಿ. ಸಾಮಾನ್ಯವಾಗಿ ಒಂದು ತಿಂಗಳು ಅಂತ ನಾವು ಹೇಳ್ತೀವಿ.
ಇನ್ನು ಈ ಮೊದಲನೇ ಅಂಡ ವಿಸರ್ಜನೆ ಮತ್ತೆ ಮೊದಲ ಬೆದೆ ಹೆರಿಗೆ ನಂತರ ಯಾವಾಗ ಬರುವಂತಹ ಸಾಧ್ಯತೆ ಇರುತ್ತೆ?
ಹೆರಿಗೆ ನಂತರ ಈಗಾಗಲೇ ಹೇಳಿದೆ ನಿಮಗೆ, ವಾಸನೆ ಇಲ್ಲದ, ಅಂದ್ರೆ ಕೆಟ್ಟ ವಾಸನೆ ಇಲ್ಲದ ಲೋಳೆ ಹೋಗ್ತಾ ಇರತ್ತೆ, ಲೋಶಿಯ ಹೋಗ್ತಾ ಇರತ್ತೆ.
ಲೋಶಿಯ.
ಅದು ಸಾಮಾನ್ಯ. ಲೋಶಿಯ ಅಂತ ಅಂದ್ರೆ ಫೀಟಸ್ ಇರುತ್ತಲ್ಲ ಒಳಗಡೆ ಭ್ರೂಣ, ಆ ಒಂದು ಕರುವಿನ ಆ ಒಂದು ಆಮ್ನಿಯಾಟಿಕ್ ಫ್ಲೂಯಿಡ್ ಅಂತ ಕರಿತೀವಿ, ಅಲಂಟಾಯಿಕ್ ಫ್ಲೂಯಿಡ್, ಆಮೇಲೆ ಹೆಪ್ಪುಗಟ್ಟಿರ್ತಕ್ಕಂಥ ರಕ್ತ, ಸಣ್ಣ ಸಣ್ಣ ಮಾಂಸ ತುಂಡುಗಳಿರ್ತವೆ ಫೀಟಲ್ ಮೆಂಬ್ರೇನ್ಸ್ ಅದು, ಆಮೇಲೆ ಸೂಕ್ಷ್ಮಾಣುಜೀವಿಗಳು ಕೆಲವು ಮೈಕ್ರೋ ಆರ್ಗ್ಯಾನಿಸಮ್ಸ್, ಇದೆಲ್ಲ ಸೇರಿ ಆ ರೂಪದಲ್ಲಿ ಹೋಗ್ತಾ ಇರುತ್ತೆ, ಲೋಳೆ ರೂಪದಲ್ಲಿ ಹೋಗ್ಲೇಬೇಕದು.
ಹೌದು. ಹೋಗ್ತಾ ಇರುತ್ತೆ, ಅದು ಹೋಗ್ಲೇಬೇಕದು.
ಅದು ಹೋದ್ಮೇಲೆ ಈ ಒಂದು ಪ್ರಾಪರ್ ಇನ್ವಲ್ಯೂಷನ್ ಅಂತ ಆಗುತ್ತೆ. ಅಂದ್ರೆ ಕರು ಹಾಕಿದ ನಂತರ, ಪ್ರಸವದ ನಂತರ 14ರಿಂದ 18 ದಿವಸದ ಒಳಗಡೆ ಅದು ಮೊದಲನೇ ಅಂಡ ವಿಸರ್ಜನೆ ಆಗುತ್ತೆ, ಓವುಲೇಷನ್ ಅಂತ ಕರಿತೀವಿ.
ಹಾ ಹಾ ಹಾ,
ಮೊದಲನೇ ತತ್ತಿ ಈಚೆ ಬರುತ್ತೆ ಫಾಲಿಕಲ್ನಿಂದ.
14ರಿಂದ 18 ದಿವಸದಲ್ಲಿ.
ಆದ್ರೆ ಆ ಸಮಯ ಮಾತ್ರ ಅದು ಮೂಕ ಬೆದೆ ಅಂತ ಕರಿತೀವಿ ನಾವು ಅದನ್ನ.
ಹಾ,
ಫಸ್ಟ್ ಈಸ್ಟ್ರಸ್ ಅಂತಲೂ ಹೇಳ್ಬಿಡ್ಬೋದು ನಾವು ಅದನ್ನ, ಮೊದಲನೇ ಬೆದೆ ಅಂತ. ಆದ್ರೆ ಆ ಬೆದೆ ಮೂಕ ಬೆದೆಯಾಗಿರುತ್ತೆ, ಸೈಲೆಂಟ್ ಹೀಟ್, ಗೊತ್ತೇ ಆಗಲ್ಲ, ಯಾವುದೇ ಒಂದು ಬೆದೆ ಚಿಹ್ನೆ ಇರಲ್ಲ, ಅರ್ಚಲ್ಲ, ಲೋಳೆ ಸುರ್ಸಲ್ಲ, ಆಮೇಲೆ ಒಂದ್ರ ಮೇಲೆ ಒಂದು ಹತ್ತಲ್ಲ ಹಸು, ಅಥವಾ ಇದು ಬೇರೆ ಹಸು ಯಾವ್ದಾರ ಬಂದ್ರೆ ಇದು ಅನು ಮಾಡ್ಕೊಡಲ್ಲ. ಈ ರೀತಿ ಯಾವುದೇ ಒಂದು ಚಿಹ್ನೆಗಳನ್ನ ತೋರ್ಪಡಿಸಲ್ಲ.
ತೋರ್ಸಲ್ಲ.
ಕಾರಣ ಅದಕ್ಕೆ ತುಂಬಾ ಇದೆ. ಬಹುಮುಖ್ಯವಾಗಿ ಪ್ರೊಜೆಸ್ಟ್ರಾನ್ ಅಂತ ಒಂದು ಬಸಿರುಣಕ ಅಂತ ಒಂದು ಚೋದಕ ದ್ರವ ಕೊರತೆ ಇರುತ್ತೆ, ಪ್ರೈಮಿಂಗ್ ಇರಲ್ಲ, ಹಾಗಾಗಿ ಅದು ಆ ಬೆದೆನೆ ಮೂಕ ಬೆದೆ ಇರುತ್ತೆ. ಹಾಗಾದ್ರೆ ಮೊದಲನೇ ಬೆದೆ ಸಾಮಾನ್ಯವಾಗಿ ಯಾವಾಗ ಬರುತ್ತೆ ಅನ್ನೋದು ಪ್ರಶ್ನೆ ನಮ್ಮ ಮುಂದೆ ಬರುತ್ತೆ. ಮೊದಲನೇ ಬೆದೆ ಪ್ರಸವದ ನಂತರ 30ರಿಂದ ಒಂದು 35 ದಿವಸಗಳ ಆಜುಬಾಜಲ್ಲಿ ಬರುತ್ತೆ. ಇದು ವ್ಯತ್ಯಾಸ ಇರುತ್ತೆ ಇಲ್ಲಿ ಸರಿ ಸುಮಾರು.
ಹ್ಮ್ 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 ಹ್ಮ್
ಆ ಸಮಯದಲ್ಲಿ ಎಷ್ಟೋ ಸಲ ಈ ಒಂದು ಗರ್ಭಕೋಶ ಮಾಮೂಲಿ ಸ್ಥಾನಕ್ಕೆ ಅಥವಾ ಮಾಮೂಲಿ ಗಾತ್ರಕ್ಕೆ ಬಂದಿರಲ್ಲ, ಅದನ್ನೇ ಯುಟ್ರೈನ್ ಇನ್ವಲ್ಯೂಷನ್ ಅಂತ ಕರೆದು.
ಬಂದಿರಲ್ಲ. ಹ್ಮ್
ಆ ಯುಟ್ರೈನ್ ಇನ್ವಲ್ಯೂಷನ್ ಅನ್ನೋದು ವಾಪಸ್ 5 ಸೆಂಟಿಮೀಟರ್ ಬಿಡ್ತಿತ್ತಲ್ಲ, ಆ ರೂಪಕ್ಕೆ ಬರಬೇಕು, ಅದೇ ಜಾಗಕ್ಕೆ ಬರಬೇಕು, ಮಾಮೂಲಿ ಎಲ್ಲಿತ್ತಲ್ಲ ಅದೇ ಒಂದು ಜಾಗಕ್ಕೆ.
ಹ್ಮ್ ಹ್ಮ್
ಅಂದ್ರೆ ಮುಂಚೆ ಎಲ್ಲ ಗರ್ಭ ಬೆಳೆಯುವಾಗ ಅದು ಅಬ್ಡಾಮಿನಲ್ ಕ್ಯಾವಿಟಿ ಹೊಂಟೋಗಿರುತ್ತೆ, ಹೊಟ್ಟೆ ಒಳಗಡೆ ಹೋಗಿರುತ್ತೆ ಗರ್ಭಕೋಶ.
ಹ್ಮ್
ಆದ್ರೆ ಪೆಲ್ವಿಕ್ ಕ್ಯಾವಿಟಿ ಅಂತ ಒಂದಿರುತ್ತೆ, ಅಲ್ಲಿ ಜನನೇಂದ್ರಿಯ ಬಾಯಿ ಗರ್ಭಕೋಶ ಇರುತ್ತೆ, ಅದು ಡಿಸೆಂಡ್ ಆಗುತ್ತೆ. ಯಾಕೆಂದ್ರೆ ಗಾತ್ರಕ್ಕೆ, ಆ ತೂಕಕ್ಕೆ, ಕರು ತೂಕಕ್ಕೆ ಆಮೇಲೆ ಬೆಳೆಯುತ್ತೆ, ಹಿಗ್ಗುತ್ತದು ಗರ್ಭಕೋಶ. ಸೊ ಅದು ಸಂಕುಚಿಸಿ ಮಾಮೂಲಿ ಸ್ಥಾನಕ್ಕೆ ಆ ಹಿಸ್ಟಲಾಜಿಕಲ್ ಇನ್ವಲ್ಯೂಷನ್ ಅಂತ ಕರಿತೀವಿ. ಇದು ಫಿಸಿಕಲ್ ಇನ್ವಲ್ಯೂಷನ್ ಆಗೋಯ್ತು, ಗಾತ್ರ ಎಲ್ಲ ಮಾಮೂಲಿ ಬಂದ್ಬಿಡ್ತು, ಹಿಸ್ಟಲಾಜಿಕಲ್ ಅಂತ.
ಬರುತ್ತೆ.
ಸೊ ಒಳಗಡೆ ಒಂದು ಫಿಸಿಯೋಲಾಜಿಕಲ್ ಇನ್ವಲ್ಯೂಷನ್ ತರ ಆಗುತ್ತೆ. ಇಷ್ಟ ಎಲ್ಲ ಒಂದು ಎಪಿಥಿಲಿಯಲ್ ಟಿಶ್ಯೂ ಅಂತ ಕರಿತೀವಿ, ಅವೆಲ್ಲ ಮಾರ್ಪಾಡಾಗಿ ಮಾಮೂಲಿ ಸ್ಥಾನಕ್ಕೆ ಬರಕ್ಕೆ ಒಂದು ತಿಂಗಳು ಕನಿಷ್ಠ ಬೇಕೇ ಬೇಕಾದ.
ಹಾ ಹಾ ಹಾ
ಆಗ ಮಾತ್ರ ಅದು ರೆಡಿ ಇದೆ ಅಂತ ಅಂತೀವಿ. ಹಾಗಾಗಿ ನಾವು ಮೊದಲನೇ ಬೆದೆ ಏನಿದೆ, ಒಂದು 25ರಿಂದ 35 ದಿವಸದ ಬೆದೆ ಇದೆಯಲ್ಲ, ಆ ಬೆದೆಯಲ್ಲೂ ಸಹ ನಾವು ಗರ್ಭಧಾರಣೆ ಮಾಡಿಸಲ್ಲ, ಮಾಡಿಸ್ನೂಬಾರ್ದು.
ಓಹೋ.
ನಮ್ಮ ಪ್ರೀತಿಯ ರೈತ ಬಾಂಧವರು ಅಥವಾ ಗೋಪಾಲಕರೇ, ದಯವಿಟ್ಟು ಗಮನಿಸಿ, ನೀವು ಆ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ಮೊದಲನೇ ಬೆದೆನ ನೀವು ಅದು ಗರ್ಭಧಾರಣೆಗೆ ಯೋಗ್ಯ ಅಲ್ಲ, ಹಾಗಾಗಿ ಅದನ್ನ ಸ್ಕಿಪ್ ಮಾಡಿ, ಅದನ್ನ ಬಿಟ್ಬಿಡಿ, ಮುಂದಿನ ಬೆದೆಗೆ ನೀವು ಅನುವು ಮಾಡ್ಕೊಳ್ಳಿ.
ಹ್ಮ್ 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 ಎರಡನೇ ಬೆಲೆ.
ಎರಡನೇ ಬೆದೆ. ಹಾಗಾದ್ರೆ ಎರಡನೇ ಬೆದೆ ಯಾವಾಗ ಬರುತ್ತೆ?
ಹೌದು.
ಎರಡನೇ ಬೆದೆ ಸಾಮಾನ್ಯವಾಗಿ ಅದು ಒಂದು 45ರಿಂದ 55 ದಿವಸದ ಅವಧಿಯಲ್ಲಿ ಬರುತ್ತೆ.
ಹ್ಮ್
ಒಂದು ಬೆದೆಯ ಸಮಯ 21 ದಿವಸ, ಸ್ವಲ್ಪ ವ್ಯತ್ಯಾಸ ಆಗ್ಬೋದು, 17ರಿಂದ 24 ದಿವಸ.
ಹ್ಮ್ ಹಾ ಹಾ
ಈ ಸಮಯ ಫಲೀಕರಣಗೊಳ್ಳಲು ಯೋಗ್ಯವಾದಂತಹ ಸಮಯ.
ಹ್ಮ್ ಹ್ಮ್
ಈ ಸಮಯವನ್ನ ರೈತ ಬಾಂಧವರು, ಗೋಪಾಲಕರು ಸದುಪಯೋಗ ಪಡಿಸ್ಕೋಬೇಕು. ಇಲ್ಲಿ ಆ ಒಂದು ಹೈನುರಾಸಿಗೆ ಅಥವಾ ಯಾವುದೇ ಒಂದು ಬಫೆಲೋ ಆಗೋ, ಎಮ್ಮೆ ಆಗ್ಬೋದು, ಹಸು ಆಗ್ಬೋದು, ಆ ಸೂಕ್ತ ಸಮಯದಲ್ಲಿ ನೀವು ವೀರ್ಯಾಣುನ ಅಥವಾ ವೀರ್ಯವಾಪನ ಅಥವಾ ಆ ಗರ್ಭಧಾರಣೆಯನ್ನು ಮಾಡಿಸ್ಬೇಕು.
ಹಸು ಆಗ್ಬೋದು, ಮಾಡಿಸ್ಬೇಕಾಗತ್ತೆ.
ಹಂಗಾಗಿ ಅದು ಫಲೀಕರಣಗೊಳ್ಳುತ್ತೆ, ಯಶಸ್ವಿ ಫಲೀಕರಣ, ಸಕ್ಸಸ್ಫುಲ್ ಕನ್ಸೆಪ್ಷನ್ ಅಂತ ಕರಿತೀವಿ.
ಹ್ಮ್ ಹ್ಮ್. ಈ ಗರ್ಭಕೋಶ ಪ್ರಸವದ ನಂತರ ತನ್ನ ಮೂಲ ರೂಪಕ್ಕೆ ಬಂದಿದೆ ಅಂತ ಹೇಳಿ ತಿಳ್ಕೊಳ್ಳೋಂಥದ್ದು ಹೇಗೆ, ಮತ್ತೆ ಅದಕ್ಕೆ ಎಷ್ಟು ಸಮಯ ಬೇಕಾಗುತ್ತೆ ವಾಪಸ್ ಅದೇ ಒಂದು ಇದಕ್ಕೆ ಬರ್ಲಿಕ್ಕೆ?
ನಾನು ಈಗಾಗಲೇ ಹೇಳಿದೆ ನಿಮಗೆ, ಸಾಮಾನ್ಯವಾಗಿ 25ರಿಂದ 30 ದಿವಸ.
ಹೌದು. ಹ್ಮ್
ಕೆಲವು ಸಲ ಅದು ವ್ಯತ್ಯಾಸ ಆಗುತ್ತೆ, ಕೆಲವು ತಳಿಗಳಲ್ಲಿ, ಮಿಶ್ರ ತಳಿಗಳಲ್ಲಿ ಅಥವಾ ನಾಟಿ ತಳಿಗಳಲ್ಲೂ ವ್ಯತ್ಯಾಸ ಆಗುತ್ತೆ.
ಹ್ಮ್ ಹಾ ಹ್ಮ್ ಹ್ಮ್ ಹ್ಮ್
ಸೊ ಇದಾದ ಮೇಲೆ ಅದು ನಾವು ಪರೀಕ್ಷೆ ಮಾಡ್ತಕ್ಕಂಥ ತಜ್ಞ ವೈದ್ಯರು ಅಥವಾ ಪಶು ವೈದ್ಯರು ಅವ್ರಿಗೆ ಗೊತ್ತಾಗತ್ತೆ. ಒಳಗಡೆ ನಾವು ಗರ್ಭದ್ವಾರದ ಮೂಲಕ ಎಕ್ಸಾಮ್ ಮಾಡ್ತೀವಿ, ಪರ್ರೆಕ್ಟಲ್ ಎಕ್ಸಾಮಿನೇಷನ್ ಅಂತ ಕರಿತೀವಿ ನಾವು.
ಹಾ
ಆಕ್ಚುಲಿ ನಾವು ಕೈನ ಜೀರ್ಣಾಂಗ ವ್ಯೂಹಕ್ಕೆ ಹಾಕ್ತಿವಿ, ಕೆಳಗಡೆ ಗರ್ಭಕೋಶ ಇರುತ್ತೆ, ಜನನೇಂದ್ರಿಯ ಭಾಗ, ಅದನ್ನು ನಾವು ಪರೀಕ್ಷೆ ಮಾಡ್ತೀವಿ. ನಮ್ಗಲ್ಲಿ ಮಾಮೂಲಿ ಗಾತ್ರ, ಆಮೇಲೆ ಮಾಮೂಲಿ ಸ್ಥಾನ ಮತ್ತು ಕಾಂಟ್ರಾಕ್ಷನ್ ಇದೆಲ್ಲ ನಮಗೆ ಗೊತ್ತಾಗತ್ತೆ.
ಹಾ ಹ್ಮ್
ಅದು ಒಂದು ಪ್ರಾಪರ್ ಆಗಿ ಇನ್ವಲ್ಯೂಷನ್ ಆಗಿದೆ, ಇದು ಯೋಗ್ಯ ಇದೆ, ಈಗ ಈ ಸಮಯದಲ್ಲಿ ವೀರ್ಯವ್ಯಾಪನೆ ಮಾಡಬಹುದು ಅಂತ ಪರೀಕ್ಷಕನಿಗೆ ಅಥವಾ ನುರಿತ ವ್ಯಕ್ತಿಗೆ ಅಥವಾ ಆ ವೃತ್ತಿ ಬಗ್ಗೆ ತಿಳುವಳಿಕೆ ಇರತಕ್ಕಂಥ ವ್ಯಕ್ತಿಗೆ ಇದು ಕಂಡು ಬರುತ್ತೆ.
ಹಾ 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 ಅಂತ ಅಂದ್ರೆ ಡಾಕ್ಟರ್ ಮೂಲಕನೇ ಅದನ್ನ ನಾವು ಗೊತ್ತು ಮಾಡ್ಕೋಬೇಕು.
ಖಂಡಿತ ಡಾಕ್ಟರ್ ಮೂಲಕನೇ ಕಂಡುಹಿಡ್ಕೋಬೇಕು. ಹೊರಭಾಗವಾಗಿ ಅಂದ್ರೆ ಚಿಹ್ನೆ ಮೂಲಕ ಹೊರಗೆಡಿಸುತ್ತೆ.
ಹಾ
ಬೆದೆಗಳ ಲಕ್ಷಣಗಳು ಅರಚೋದು, ನಾನು ಈಗಾಗಲೇ ಹೇಳಿದೆ ನಿಮಗೆ, ಅರಚೋದು, ಸ್ವಲ್ಪ ಮೇವು ಕಡಿಮೆ ಮಾಡೋದು, ಆಮೇಲೆ ಸ್ವಲ್ಪ ಹಾಲು ಕಡಿಮೆ ಮಾಡೋದು, ಲೋಳೆದಾರ ರೂಪದಲ್ಲಿ ಒಂದು ಯೋನಿದ್ವಾರದಲ್ಲಿ ಈಚೆ ಬರುತ್ತೆ, ಆಮೇಲೆ ಹರ್ಚುತ್ತೆ, ಡಿಸ್ಕಂಫರ್ಟ್ ಇರುತ್ತೆ, ಬೇರೆ ಹಸು ಮೇಲೆ ಹತ್ತಕ್ಕೆ ಹೋಗುತ್ತೆ, ಅಥವಾ ಬೇರೆ ಹಸು ಬಂದ್ರೆ ಅದನ್ನು ಹನು ಮಾಡಿಕೊಡುತ್ತೆ ಇದ್ರ ಮೇಲೆ ಹತ್ತಲಿಕ್ಕೆ.
ಹೌದು. ಹ್ಮ್ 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 ಹಾ ಹಾ
ಇವೆಲ್ಲ ಬೆದೆಯ ಲಕ್ಷಣಗಳು.
ಹ್ಮ್
ಆದ್ರೂ ಸಹ ಈ ಒಂದು ಪರೀಕ್ಷೆ ಮಾಡಿದಾಗ ಮಾತ್ರ ನಮಗೆ ಅಥವಾ ಪರೀಕ್ಷಕನಿಗೆ ಅಥವಾ ನಮ್ಮ ವೃತ್ತಿ ಬಗ್ಗೆ ತಿಳುವಳಿಕೆ ಇರ್ತಕ್ಕಂಥ ವ್ಯಕ್ತಿಗೆ, ವೀರ ವ್ಯಾಪನೆಗಾರನಿಗೆ ಈ ವಿಷಯ ಇದು ಬಂದಿದೆ, ಇದು ಬೆದೆಗೆ ಬಂದಿದೆ ಅಂತ ಅವನಿಗೆ ಅರ್ಥ ಆಗುತ್ತೆ ಸರ್.
ಹ್ಮ್ ಹ್ಮ್ ಯಾವ ಬೆದೆ ಪ್ರಸವದ ನಂತರ ಯೋಗ್ಯ ಬೆದೆ? ತಾವಾಗಲೇ ಹೇಳಿದ್ರಿ ಎರಡನೇ ಬೆದೆ ಅಂತ ಹೇಳಿ, ಇದು ಎರಡನೇ ಬೆದೆನೆ ಅಂತ ಹೇಳಿ ಸಾಮಾನ್ಯ ರೈತರು ಅದನ್ನ ಗುರುತು ಮಾಡ್ಕೊಳ್ತಕ್ಕಂಥದ್ದು.
ಈಗ ಎರಡನೇ ಬೆದೆ ಅಂತ ಗೊತ್ತಾಗುತ್ತೆ ಸರ್.
ಹಾ ಹಾ ಹಾ
ಅವ್ರು ಒಂದು ಬೆದೆ ನೋಡಿರ್ತಾರೆ, ಚಿಹ್ನೆಗಳ ಅಬ್ಸರ್ವ್ ಮಾಡಿರ್ತಾರೆ. ಈ ಎರಡನೇ ಬೆದೆ ಬಂದಾಗಲೂ ಅದೇ ರೀತಿ ಎಲ್ಲಾ ರೀತಿಯ ಈ ಒಂದು ಚಿಹ್ನೆಗಳು ಹೊರಗೆಡುತ್ತೆ.
ಹಾ
ಒಂದು. ಎರಡನೇದು ದಿನಗಳು ನೋಡಿ, ನಾನು ಹೇಳಿದೆ 45ರಿಂದ 55 ದಿವಸ ಅಂತ ಹೇಳಿದೆ ನಾನು.
ಹಾ ಹಾ ಹೌದೌದು ಹೌದು ಹೌದು.
ಆ ದಿನದ ಅಂತರದಲ್ಲೂ ಗೊತ್ತಾಗ್ಬಿಡುತ್ತೆ, ಮೊದಲನೇ ಬೆದೆ ಬಂತು, ಇದು ಎರಡನೇ ಬೆದೆ ಅಂತ.
ಈ ಕರು ಹಾಕದಿಂದ ನಾವು 45 ದಿವಸದ ಮೇಲೆ ಒಂಚೂರು ಎಚ್ಚರಿಕೆಯಿಂದ ಇರಬೇಕು.
ಎಚ್ಚರಿಕೆಯಿಂದ ಇರಬೇಕು.
ಹಾ ಗೊತ್ತಾಗುತ್ತೆ.
ಎರಡನೇ ಬೆದೆ ಅಂತ ಗೊತ್ತಾಗ್ಬಿಡುತ್ತೆ. ಸ್ವಲ್ಪ ವ್ಯತ್ಯಾಸ ಅಂದ್ರೆ ಗೊತ್ತಾಗದೆ ಹೋದ್ರು ಸಹ ಸಂಬಂಧಪಟ್ಟಂತ ವೃತ್ತಿ ಬಾಂಧವರನ್ನ ಕರೆಸ್ಬೇಕಾಗುತ್ತೆ, ಪಶು ವೈದ್ಯರನ್ನ ಕರೆಸಿ ಪರೀಕ್ಷೆ ಮಾಡಬೇಕು.
ಹಾ ಹಾ
ಒಂದು ಇದೆಲ್ಲ ಏನಕ್ಕೆ ಬೇಕು ಅಂದ್ರೆ ಈ ಸಮಯದಲ್ಲಿ ಗರ್ಭಧಾರಣೆ ಆದ್ರೆ ಇದು ಯಶಸ್ವಿ ಫಲೀಕರಣ ಆಗುತ್ತೆ.
ಹ್ಮ್
ನಮ್ಗೆ 90 ದಿವಸದಲ್ಲಿ ಇದು ಯಶಸ್ವಿ ಫಲೀಕರಣ ಆಗ್ಬೇಕು ಅಂತ ಹೇಳುತ್ತೆ ವಿಜ್ಞಾನ ಅಥವಾ ನಮ್ಮ ವೈಜ್ಞಾನಿಕವಾಗಿ ಲೇಖನಗಳು ಅಥವಾ ನಾವೇ ಸ್ವ ಕಂಡ್ಕೊಂಡಿರ್ತಕ್ಕಂಥ ಸತ್ಯ ಏನಪ್ಪಾ ಅಂದ್ರೆ, ವರ್ಷಕ್ಕೊಮ್ಮೆ ನಿಮಗೆ ಕರು ಬೇಕು ಅಂದ್ರೆ, ವರ್ಷಕ್ಕೊಮ್ಮೆ ಕರು ಅಂತ ಅಂದ್ರೆ ಇಲ್ಲಿ 9 ತಿಂಗಳು 9 ದಿವಸ ಅವಧಿ ಅಲ್ಲಿ ಗರ್ಭಾವಸ್ಥೆ ಆಗೋಯ್ತು.
ಹ್ಮ್ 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 ಹೌದು. ಹ್ಮ್ ಹೌದು.
ಅದ ನಂತರ ಈ 3 ತಿಂಗಳು ಇದನ್ನೇ ನಾವು ಸರ್ವಿಸ್ ಪೀರಿಯಡ್ ಅಂತ ಕರೆದ್ವಿ.
3 ತಿಂಗಳು. ಹ್ಮ್ ಹ್ಮ್
ಪ್ರಸವ ನಂತರದ ದಿನದಿಂದ ಯಶಸ್ವಿ ಫಲೀಕರಣ ಅಂದ್ರೆ ಸಕ್ಸಸ್ಫುಲ್ ಕನ್ಸೆಪ್ಷನ್, ಆ ಸಮಯ 90 ದಿವಸ ಇರಬೇಕು.
ಹಾ 3 ತಿಂಗಳು. ಹಾ
ಅಂದ್ರೆ 3 ತಿಂಗಳೊಳಗಡೆ ಅದು ಗರ್ಭ ಧರಿಸ್ಬಿಡ್ಬೇಕು. ಯಾಕೆ ಅಂತ ಅಂದ್ರೆ ನಮಗೆ ವರ್ಷಕ್ಕೊಮ್ಮೆ ಕರು ಬೇಕು, ನಮ್ಮ ಗುರಿ ಅದೇನೆ.
ಹೌದು.
ವರ್ಷಕ್ಕೊಮ್ಮೆ ಕರು ಪಡ್ಕೊಳ್ಳೋದೇ ನಮ್ಮ ಗುರಿ, ಆಮೇಲೆ ನಮ್ಮ ಮೂಲ ಉದ್ದೇಶನವೇ ನಮ್ಮ ಮೂಲ ಉದ್ದೇಶ ಅದೇ ಇರುತ್ತೆ.
ಹ್ಮ್ ಹೀಗೆ ನಾವು ಎರಡನೇ ಬೆದೆಯನ್ನ ಗುರುತು ಮಾಡಿ ಎರಡನೇ ಬೆದೆಗೆ ನಾವು ಕೊಡಿಸ್ತಕ್ಕಂಥದ್ದು ಹೆಚ್ಚು ಸೂಕ್ತ.
ಸೂಕ್ತ.
ಈಗ ಒಂದ್ ವೇಳೆ ಅನುಭವದ ಕೊರತೆಯಿಂದಲೋ ಅಥವಾ ಅಜ್ಞಾನದಿಂದಾಗಿಯೋ ಈಗ ಮೊದಲನೇ ಬೆದೆಗೆ ಏನಾದರೂ ಅವರು ಕೊಡಿಸ್ಬಿಟ್ರು ಅಂತ ಅಂದ್ರೆ ಏನಾದರೂ ಸಮಸ್ಯೆ ಆಗುತ್ತಾ?
ಸಮಸ್ಯೆ ಏನಾಗಲ್ಲ. ಆ ಸಮಯದಲ್ಲಿ ಈ ಗರ್ಭಕೋಶ ನಿರ್ದಿಷ್ಟವಾಗಿ ತನ್ನ ಮೂಲ ಗಾತ್ರಕ್ಕೆ ಬಂದಿರಲ್ಲ, ಇನ್ನು ಪ್ರಾಪರ್ ಇನ್ವಲ್ಯೂಷನ್ ಆಗಿರಲ್ಲ.
ಬಂದಿರಲ್ಲ, ಹ್ಮ್
ಫಿಸಿಕಲ್ ಇನ್ವಲ್ಯೂಷನ್ ಆದ್ರೂ ಆಗಿರ್ಬೋದು, ಗಾತ್ರದಲ್ಲಿ ಸಂಕುಚಿಸಿ ಮೂಲ ರೂಪಕ್ಕೆ ಬಂದಿರುತ್ತೆ, ಬಟ್ ಆ ಒಂದು ಸೆಲ್ಯುಲಾರ್ ಲೆವೆಲ್ ಅಲ್ಲಿ ಇದು ಮಾರ್ಪಾಡು ಹೊಂದಿರಲ್ಲ.
ಹಾ ಹ್ಮ್
ಹಾಗಾಗಿ ಆ ಕೊಟ್ಟರು ಸಹ ಫಲೀಕರಣ ಆಗೋದಿಲ್ಲ.
ಹ್ಮ್ ಹ್ಮ್
ಎಲ್ಲ ಕಡಿಮೆ ಆದ್ರೂ 1 to 2% ಕೊಡಿಸ್ನೇ ಬಿಡಿ ಅಂತ ನಾವು ವಿಜ್ಞಾನ ಹೇಳುತ್ತೆ.
ಹಾ
ನಾವು ಅದನ್ನೇ ಅಡ್ವೈಸ್ ಮಾಡ್ತೀವಿ.
ಹಾ. ಇನ್ನು ಹೈನುರಾಸುಗಳಲ್ಲಿ ಹೆರಿಗೆ ನಂತರ ಗರ್ಭಕೋಶಕ್ಕೆ ಸಂಬಂಧಪಟ್ಟ ಹಾಗೆ ಕಂಡುಬರ್ತಕ್ಕಂತಹ ಗಂಭೀರವಾದಂತಹ ಸಮಸ್ಯೆಗಳು ಯಾವ್ಯಾವು?
ಪ್ರಸವದ ನಂತರ ಈಗಾಗಲೇ ಹೇಳಿದೆ, ಬಹಳ ಇದು ಇಮ್ಯುನೋ ಕಾಂಪ್ರಮೈಸ್ಡ್ ಅಂತ ಅಂದೆ.
ಹಾ
ರೋಗ ನಿರೋಧಕ ಶಕ್ತಿ ಇರಲ್ಲ, ಹೆಚ್ಚಿಗೆ ರೋಗ ನಿರೋಧಕ ಶಕ್ತಿ ಇರಲ್ಲ.
ಹಾ ಹಾ ಹಾ
ಆಮೇಲೆ ಅಲ್ಲಿ ಪೌಷ್ಟಿಕಾಂಶಗಳ ಕೊರತೆ ಇರುತ್ತೆ.
ಹಾ
ಸೊ ಹಾಗಾಗಿ ಈ ಫೇಸೆ ಬಹಳ ಡೆಲಿಕೇಟ್ ಇದು.
ಹ್ಮ್ ಹ್ಮ್ ಹ್ಮ್
ಸೊ ಇಲ್ಲಿ ಸಾಮಾನ್ಯವಾಗಿ ಒಂದು 5 ರೀತಿಯ ಗಂಭೀರ ಸಮಸ್ಯೆಗಳನ್ನ ನಾವು ಕಾಣಬಹುದು.
ಹಾ ಹಾ
ಒಂದು, ರಕ್ತಸ್ರಾವ ಆಗುತ್ತೆ.
ಹ್ಮ್
ಪ್ರಸವದ ನಂತರ ರಕ್ತಸ್ರಾವ ಆಗುತ್ತೆ. ರಕ್ತಸ್ರಾವ ಏನಕ್ಕಾಗುತ್ತೆ? ಮಾಮೂಲಿ ರಕ್ತ ಮಿಶ್ರಿತ ಲೋಳೆ ಬರುತ್ತೆ, ಕೀವು ತರ ಅಲ್ಲೋಶಿಯ ಅಂತ ಹೇಳಿದೆ, ಅದು ಸ್ವಾಭಾವಿಕ, ಅದ್ರ ಬಗ್ಗೆ ಏನು ನಾವು ವೃಥ ಚಿಂತೆ ಮಾಡಂಗಿಲ್ಲ.
ಹೌದು ಹೌದು. ಹ್ಮ್ ಚಿಂತೆ ಮಾಡೋದು ಬೇಡ.
ಆದ್ರೆ ರಕ್ತನೇ ಆಸ್ ಸಚ್ ಬರೀ ಬ್ಲಡ್ಡೇ ಬರ್ತಾ ಇರತ್ತೆ, ಏನಕ್ಕೆ ಬಂದಿರಬಹುದು?
ಹಾ ಹಾ ಹಾ
ಆಗ ಸ್ವಲ್ಪ ಹುಷಾರಾಗಿರ್ಬೇಕು ಗೋಪಾಲಕರು. ಅಲ್ಲಿ 2 ಕಾರಣದಿಂದಾಗಿ ರಕ್ತ ಬರುವ ಸಾಧ್ಯತೆ ಇರುತ್ತೆ.
ಹ್ಮ್ ಹ್ಮ್
ಒಂದು, ಒಳಗಡೆ ಒಂದು ಗರ್ಭಕೋಶದ ಒಳಗಡೆ ಒಂದು ಪರಂಗಿ ಹಣ್ಣು ಅಂತ ಅನ್ಕೊಂಬಿಡಿ ನೀವು, ಅಸ್ಯೂಮ್ ಮಾಡ್ಕೊಳ್ಳಿ ನೀವು, ಗರ್ಭಕೋಶ ಒಂದು ಪರಂಗಿ ಹಣ್ಣು ಅಂತ ಅನ್ಕೊಳ್ಳಿ.
ಹಾ ಹಾ ಹಾ
ಆ ಪರಂಗಿ ಹಣ್ಣು ಒಳಗಡೆ ನೀವು ನೋಡಿ ಬೀಜಗಳಿರ್ತವೆ, ಆ ಒಂಥರ ರೋನಲ್ಲೇ ಇರ್ತವೆ, ರೋಸಲ್ಲಿ ಇರ್ತವೆ, ಲೈನಲ್ಲಿ ಇರ್ತವೆ ಅವು.
ಹೌದು. ಹ್ಮ್ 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 ಒಂದೊಂದೇ ಲೈನ್, ಒಂದೊಂದೇ ಲೈನ್. ಹಾ
ಅದಕ್ಕಿಂತ ತುಂಬಾ ಚಿಕ್ಕ, ಅಂದ್ರೆ ಗರ್ಭ ಧರಿಸದಂತ ಆ ಒಂದು ಗರ್ಭಕೋಶದಲ್ಲಿ ಅಕ್ಕಿ ಗಾತ್ರದಲ್ಲಿ ಇರ್ತದೆ.
ಹಾ ಹಾ
ಅಂದ್ರೆ ರೈಸ್ ಇರುತ್ತಲ್ಲ ನಮ್ದು, ಆ ಗಾತ್ರದಲ್ಲಿ ಅವನ್ನ ಕ್ಯಾರಂಕಲ್ಸ್ ಅಂತ ಕರಿತೀವಿ.
ಹ್ಮ್ ಹ್ಮ್
ಆ ಕ್ಯಾರಂಕಲ್ಸು ಆಮೇಲೆ ಈ ಫೀಟಸ್ ಮೇಲೆ ಕಾಟಿಲಿಡನ್ಸ್ ಅಂತ ಇರುತ್ತೆ, ಅದರ ನಡುವೆ ಮಾತ್ರ ಅಟ್ಯಾಚ್ಮೆಂಟ್ ಆಗೋದು, ಅದನ್ನೇ ನಾವು ಪ್ಲಾಸೆಂಟ ಅಂತ ಕರೆಯೋದು.
ಹ್ಮ್ ಹ್ಮ್ ಓಹೋ ಹೋ
ಬೇರೆ ಭಾಗಕ್ಕೆ ಅದು ಏನು ಅಟ್ಯಾಚ್ ಆಗಲ್ಲ ಅಲ್ಲೋಗಿ, ಇವೆರಡು ಭಾಗ ಮಾತ್ರ.
ಅಟ್ಯಾಚ್ ಆಗಿರಲ್ಲ.
ಆಮೇಲೆ ಇದು ಹತ್ತತ್ರ ಬೆಳೆಯುವಾಗ ಪ್ರಸವದ ಸಮಯದಲ್ಲಿ ನೀವು ನೋಡಿದ್ರೆ ಅದನ್ನ ಒಂದು ದೊಡ್ಡ ಕಿತ್ಲೆ ಹಣ್ಣು ಅಥವಾ ಕ್ರಿಕೆಟ್ ಬಾಲ್ನಷ್ಟು ದಪ್ಪ ಆಗುತ್ತೆ ಇದು.
ಹ್ಮ್ ಹ್ಮ್ ಓಹೋ
ಯಾವುದು ಸಣ್ಣ ರೈಸ್ ಕಾಳಂತ ಇತ್ತಲ್ಲ ಅದಂತ ಒಂದು ಕ್ಯಾರಂಕಲ್ಸು ಇಷ್ಟು ಬೆಳೆದು ಆ ಗಾತ್ರಕ್ಕೆ ಹೋಗುತ್ತದು.
ಇದ್ದದ್ದು. ಹಾ
ಸೊ ಸಂಕುಚಿಸಿ ಮತ್ತೆ ವಾಪಸ್ಸು ಮಾಮೂಲಿ ಸ್ಥಾನಕ್ಕೆ ಬರುತ್ತೆ.
ಹಾ
ಅದನ್ನೇ ನಾವು ಹೇಳಿದ್ ನಾವು ಇಟರ್ ಇನ್ವಲ್ಯೂಷನ್, ಅದಕ್ಕೆ ಸಮಯ ಬೇಕು ಅಂತ ಗರ್ಭಕೋಶದಲ್ಲಿ.
ಹಾ ಹೌದು.
ಸೊ ಈ ಸಮಯದಲ್ಲಿ ನಾವು ಮಾಮೂಲಿ ಸ್ವಾಭಾವಿಕ ಹೆರಿಗೆಯಾಗಿ ಆಮೇಲೆ ಈಸಿಯಾಗಿ ಡೆಲಿವರಿ ಆದ್ರೆ ಕರು ಏನು ಸಮಸ್ಯೆ ಇರಲ್ಲ. ಹಲವು ಬಾರಿ ಕಷ್ಟಕರ ಹೆರಿಗೆ ಇರುತ್ತೆ. ಕರು ಮಾಮೂಲಿ ಸ್ವಾಭಾವಿಕವಾಗಿ ಹೆರಿಗೆ ಆಗಲ್ಲ, ಆಗ ಸಹಾಯ ಬೇಕಾಗತ್ತೆ. ಎಷ್ಟೋ ಸಲ ನಾವು ವೃತ್ತಿ ಬಾಂಧವರನ್ನ ಕರೆಸಲ್ಲ, ಪಶುವೈದ್ಯ ಅಥವಾ ಪಶುವೈದ್ಯ ವೃತ್ತಿಗೆ ಸಂಬಂಧಪಟ್ಟಂತ ಪರಿಣಿತರನ್ನ ಕರೀದಲೆ ಈ ಮಾಮೂಲಿ ಗೋಪಾಲಕರ ಎಳೆದು ಬಿಡ್ತಾರೆ ಕರುನ. ಆ ಸಂದರ್ಭದಲ್ಲಿ ಈ ಕ್ಯಾರಂಕಲ್ಸ್ ನಾವು ಕಿತ್ಕೊಂಡ್ ಬಂದ್ಬಿಡ್ತವೆ. ನಾನು ಹೇಳಿದ್ನಲ್ಲ, ಒಂದು ಕ್ರಿಕೆಟ್ ಬಾಲ್ ತರ ಇರುತ್ತೆ ಆ ಸೈಜಲ್ಲಿ, ಅವು ಈಚೆ ಬಂದ್ಬಿಡುತ್ತೆ.
ಓಹೋ. ಕ್ರಿಕೆಟ್ ಬಾಲ್ ತರ.
ಆಗ ರಕ್ತಸ್ರಾವ ಆಗುತ್ತೆ. ಆಮೇಲೆ ಇನ್ನೂ ಸ್ವಲ್ಪ ಹೆಚ್ಚಿಗೆ ರಕ್ತ ಹೋಗ್ತಾ ಇದ್ರೆ ಕೆಲವು ಸಂದರ್ಭದಲ್ಲಿ ಈ ಒಕ್ಳು ಬಳ್ಳಿ ಕಟ್ಟಾಗಿರುತ್ತೆ, ಅಂಬುಲಿಕಲ್ ಕಾರ್ಡ್ ಅಂತೀವಲ್ಲ, ಆ ಫೀಟಸ್ ಜೊತೆ ಇರುತ್ತೆ, ಪ್ಲಾಸೆಂಟ ಅಟ್ಯಾಚ್ ಆಗೋದು ಅದಕ್ಕೆ, ಅದು ಕಟ್ಟಾದಾಗ ಅಲ್ಲಿಂದಲೂ ರಕ್ತ ಬರ್ತಾ ಇರುತ್ತೆ.
ಓ ಹೌದು,
ಸೊ ನಾವಿಲ್ಲಿ ದೃಢೀಕರಿಸ್ಕೋಬೇಕು ನಾವು, ಅದು ಎಲ್ಲಿದ್ ರಕ್ತ ಇದು, ಇಷ್ಟೊಂದು ರಕ್ತ ಬರ್ತಾ ಇದೆ ಅಂತ. ಸೊ ಅದು ವೈದ್ಯರನ್ನ ಕರೆದ್ರೆ ಅಥವಾ ಸಂಬಂಧಪಟ್ಟಂತ ನಮ್ಮ ವೃತ್ತಿ ಬಾಂಧವರು ಅದನ್ನ ಕಂಡುಹಿಡಿತಾರೆ.
ಗುರುತು ಮಾಡ್ತಾರೆ.
ಆದ್ರೂ ಸಹ ಈ ತರ ಹೆಚ್ಚಿಗೆ ರಕ್ತಸ್ರಾವ ಹೋಗ್ತಾ ಇದ್ರೆ ಯಾವುದೇ ಕಾರಣಕ್ಕೂ ತಾತ್ಸಾರ ಮಾಡದಲೆ ಕೂಡಲೇ ಪಶು ವೈದ್ಯರನ್ನ ನಮ್ಮ ರೈತ ಬಾಂಧವರು ಕರೆಸ್ಕೋಬೇಕು ಅಥವಾ ಕಾಣಬೇಕು. ಎರಡನೇದು ಟ್ರಾಮಾ ಅಂತ ಕರಿತೀವಿ ನಾವು, ಲ್ಯಾಸರೇಷನ್ ಅಂದ್ರೆ ಏನು, ಜನನೇಂದ್ರಿಯ ಭಾಗದಲ್ಲಿ ಗಾಯಗಳಾಗ್ಬಿಡ್ತವೆ,
ಓಹೋ.
ಟೇರ್ ಆಗ್ಬಿಡುತ್ತೆ, ಹರಿದೋಗ್ಬಿಡುತ್ತೆ.
ಹಾ ಹಾ
ನಾನು ಯೋನಿದ್ವಾರ ಆಗ್ಬೋದು, ಗರ್ಭಕಂಠ ಆಗ್ಬೋದು, ಎಷ್ಟೋ ಸಲ ಗರ್ಭಕೋಶನೇ ಹರಿದೋಗ್ಬಿಡುತ್ತೆ.
ಹಾ
ಈ ಸಂದರ್ಭದಲ್ಲಿ ಈಚೆ ಬಂದ್ಬಿಡುತ್ತೆ. ಗರ್ಭಕೋಶದ ಹರಿದಾಗ ಎಷ್ಟೋ ಸಲ ಗರ್ಭಕೋಶ ಅಲ್ದಲೆ ಮೂತ್ರಕೋಶ, ನಾನು ಕಳೆದ ಸಂಚಿಕೆಯಲ್ಲಿ ಮಾತಾಡಿದೆ ನಾನು, ಆ ನೆನೆ ಅಂತ ಮಾತಾಡಿದೆ ನಾನು.
ಹೌದು ಹೌದು.
ಮೂತ್ರಕೋಶ, ಆಮೇಲೆ ಈ ಕರುಳು ಬಂದ್ಬಿಡುತ್ತೆ, ಜೊತೆಲೆ ಬಂದ್ಬಿಡುತ್ತೆ ಅವು ಎಲ್ಲ ಗರ್ಭಕೋಶ ಹರಿದಾಗ.
ಹಾ
ಸೊ ಗರ್ಭಕೋಶ ಈ ಡಾರ್ಸಲ್ ಆಸ್ಪೆಕ್ಟ್ ಅಂತ ಮೇಲ್ಭಾಗದಲ್ಲಿ ಹರಿದು ಬಿಡುತ್ತೆ. ಅಂದ್ರೆ ಈಗ ಒಂದು ಪರಂಗಿ ಹಣ್ಣು ಅಂತ ಅಂದ್ರೆ ಮೇಲ್ಭಾಗದಲ್ಲಿ ಹರಿಯ ಒಂದು ಸಾಧ್ಯತೆ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್ ಹಾ ಹ್ಮ್
ಸೊ ಈ ರೀತಿ ಟ್ರಾಮಾಗಳಾಗ್ತವೆ. ಆಗ್ಲೂ ಸಹ ಗೋಪಾಲಕರು ಪಶುವೈದ್ಯರನ್ನ ಕರೆಸಿ ಪರೀಕ್ಷೆಯನ್ನ ಮಾಡಿಸ್ಬೇಕಾಗತ್ತೆ.
ಹ್ಮ್ ಮಾಡಿಸ್ಬೇಕು. ಹ್ಮ್ ಹ್ಮ್
ಇದಲ್ಲದೆ ಮಾಮೂಲಿ ಕಳೆದ ಸಂಚಿಕೆಗಳಲ್ಲಿ ನಮ್ಮ ಸ್ನೇಹಿತರು ಅಥವಾ ಮಾತಾಡಿರ್ಬೋದು, ನಿಮ್ಗೆ ಗೊತ್ತಿದೆ,
ಹೌದು. ಸತ್ಯ.
ಸತ್ತೆ ಬೀಳದಲ್ಲೇ ಇರೋದು ಬಹಳ ಇದು ಗಂಭೀರ ಸಮಸ್ಯೆ.
ಹಾ ಹಾ ಹ್ಮ್
ನೋಡ್ಲಿಕ್ಕೆ ಬಹಳ ಇದು ತುಂಬಾ ಸುಲಭವಾಗಿ ಕಾಣುತ್ತೆ.
ಹ್ಮ್
ಈ ಸತ್ತೆ ಸಾಮಾನ್ಯವಾಗಿ ಪ್ರಸವ ನಂತರದ 12 ಗಂಟೆ ಒಳಗಡೆ ಅದು ಆಚೆ ಬರಬೇಕು, ಆಚೆ ಎಸೆಯುತ್ತದು.
ಹ್ಮ್ ಹಾ ಹ್ಮ್
ಯಾಕೆ ಅಂತ ಅಂದ್ರೆ ಈ ಸತ್ತೆ ಅನ್ನೋದು ತಾಯಿದಲ್ಲ, ಅದು ಹಸುದಲ್ಲ, ಕರುದು.
ಹ್ಮ್ ಕರುದು.
ಹಾಗಾಗಿ ಅದನ್ನು ಮಡಿಕೊಳ್ಳಲ್ಲ, ಅದು ಅದೊಂಥರ ಫಾರಿನ್ ಮೆಟೀರಿಯಲ್ ಆಗೋಯ್ತು.
ಹಾ ಹಾ ಹ್ಮ್
ಆದ್ರೆ ಅದಕ್ಕೊಂದು ಸಮಯ ಇರುತ್ತೆ. ಸೊ 12 ಗಂಟೆ ಕೆಲವು ಸಲ ನೀವು ಒಂದಿನ ಕಾಯ್ಬೋದು.
ಹ್ಮ್
ಆದರೂ ಸಹ ಸತ್ತೆ ಈಚೆ ಬರಲ್ಲ ಅಂತ ಅಂದ್ರೆ ಅದು ಸಮಸ್ಯೆಯಾಗಿ ಉಲ್ಬಣ ಆಗುತ್ತೆ.
ಹ್ಮ್
ಸ್ವಾಭಾವಿಕವಾಗಿರೋದು ಸಮಸ್ಯೆಯಾಗಿ ಮಾರ್ಪಾಡಾಗುತ್ತೆ.
ಉಲ್ಬಣ.
ಸೊ ಆ ಸಂದರ್ಭದಲ್ಲಿ ಬಹುಶಃ ಕಾರಣ ಎಲ್ಲ ನಾನು ಕಳೆದ ಸಂಚಿಕೆಯಲ್ಲಿ ಮಾತಾಡಿದ್ದೀನಿ ನಾನು.
ಹ್ಮ್ ಹ್ಮ್
ಬಡಕಲಾಗಿದ್ದಾಗ ಶಕ್ತಿಹೀನ, ಆಮೇಲೆ ರಕ್ತದಲ್ಲಿ ಸುಣ್ಣದ ಅಂಶದ ಕೊರತೆ ಇರುತ್ತೆ, ಕ್ಯಾಲ್ಸಿಯಮ್ಮು, ಆಮೇಲೆ ಪ್ರಾಪರ್ ಎಕ್ಸರ್ಸೈಸ್ ಇರಲ್ಲ, ಆಮೇಲೆ ಸೆಲೀನಿಯಂ ಮತ್ತು ವೈಟಮಿನ್ ಇ ಅಂತ ಜೀವಸತ್ವಗಳಿರ್ತವೆ, ಅದ್ರ ಕೊರತೆ, ಹೀಗೆ ಅನೇಕ ಕಾರಣಗಳಿಗೆ ಈ ಸತ್ತೆ ಒಳಗಡೆ ಜಡತ್ವ ಆಗುತ್ತೆ.
ಹ್ಮ್ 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 ಹಾ ಹ್ಮ್
ಗರ್ಭಕೋಶ ಚಲಿಸಲ್ಲ, ಅಲ್ಲಿ ಕಾಂಟ್ರಾಕ್ಷನ್ ಆಗಲ್ಲ.
ಹ್ಮ್ ಹ್ಮ್
ಹಾಗಾಗಿ ಆಚೆ ಎಸಿಬೇಕಾದ್ರೂ ಶಕ್ತಿ ಬೇಕು, ಕಾಂಟ್ರಾಕ್ಷನ್ ಬೇಕು. ಕೆಲವು ಸಲ ಈ ಚೋದಕ ದ್ರವಗಳಿರ್ತಾವಲ್ಲ, ಆ ದ್ರವಗಳು ಅಸಮರ್ಪಕವಾಗಿ ಕೆಲಸ ಮಾಡಿಬಿಡುತ್ತೆ.
ಹ್ಮ್ ಹ್ಮ್
ಹಾಗಾಗಿ ಸತ್ತೆಯನ್ನು ಆಚೆ ಎಸೆಯಕ್ಕಾಗಲ್ಲ, ಆ ಶಕ್ತಿ ಕ್ಷೀಣಿಸ್ಬಿಡುತ್ತೆ, ಸತ್ತೆ ಉಳ್ಕೊಂಬಿಡುತ್ತೆ. ಹಾಗಾಗಿ ಇಂಥ ಸಂದರ್ಭದಲ್ಲಿ ಗೋಪಾಲಕರು ಅಥವಾ ರೈತ ಬಾಂಧವರು ಕೂಡಲೇ ಪಶು ವೈದ್ಯರನ್ನ ಒಂದು 12 ಗಂಟೆ ಕಾಯ್ಬೋದು ಅವರು.
ಹಾ
ಆ ಒಂದು ಸಮಯದಲ್ಲಿ ಇವರು ನಮ್ಮ ಔಷಧಿಗಳು ಸಿಗ್ತಕ್ಕಂಥ ಮೆಡಿಕಲ್ ಸ್ಟೋರಲ್ಲಿ ನಿಮ್ಗೆ ಔಷಧಿಗಳು ಸಿಗ್ತವೆ, ಹರ್ಬಲ್ ಮೆಡಿಸಿನ್ ಸಿಗ್ತವೆ.
ಹ್ಮ್ ಹ್ಮ್
ಆ ಹರ್ಬಲ್ ಮೆಡಿಸಿನ್ಸ್ನ ನಿಮ್ಮ ಪಶು ವೈದ್ಯ ಜೊತೆ ಮಾತಾಡಿ ತರಿಸ್ಕೋಬಹುದು. ಇವರೇ ಹೋದ್ರು ಸಹ ಎಷ್ಟು ಸಂದರ್ಭದಲ್ಲಿ ಕೇಳಿದ್ರು ಕೊಡ್ತಾರೆ ಅವರು.
ಹಾ ಹಾ
ಬಹಳ ತುಂಬಾ ಚೆನ್ನಾಗಿ ಎಫೆಕ್ಟಿವ್ ಆಗಿ ಕೆಲಸ ಮಾಡ್ತವೆ. ಅದನ್ನ ತಂದು ಹಾಕಿರೂ ಸಹ ಎಷ್ಟೋ ಸಂದರ್ಭದಲ್ಲಿ ಈ ಸತ್ತೆ ತಾನ್ ತಾನಾಗಿ ಆಚೆ ಬರುತ್ತೆ. ಆದರೂ ಸಹ ಗೋಪಾಲಕರು ಪಶು ವೈದ್ಯರನ್ನ, ತಜ್ಞ ವೈದ್ಯರನ್ನ ಸಂಪರ್ಕ ಮಾಡೋದು ಬಹಳ ಕಡ್ಡಾಯ ಅಂತ ನನ್ಗನ್ಸುತ್ತೆ.
ಹ್ಮ್ ಬಹಳ ಹಾ ಹಾ
ಇದ್ರ ಜೊತೆಗೆ ಕಳೆದ ಸಂಚಿಕೆ ನಾನು ಹೇಳಿದೆ, ನಾನು ಮಾತಾಡಿದ್ದೀನಿ ನೆಣೆ ಅಂತ ಹೇಳಿ ಅಥವಾ ಪ್ರೊಲಾಪ್ಸ್ ಅಂತ ಕರಿತೀವಿ.
ಹೌದು, ನೆನೆ ಹಾ ಹಾ
ಹಲವಾರು ಸಂದರ್ಭದಲ್ಲಿ ಈ ಒಳಜನನೇಂದ್ರಿಯ ಭಾಗ, ಅದು ಗರ್ಭಕೋಶ ಆಗ್ಬೋದು, ಗರ್ಭಕಂಠ ಆಗ್ಬೋದು, ಅಥವಾ ಯೋನಿ ನಾಳನ್ನು ಸೇರಿದಂಗೆ ಈಚೆ ಬಂದ್ಬಿಡುತ್ತೆ.
ಹಾ ಹ್ಮ್ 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 ಹಾ ಹಾ
ಅದನ್ನು ಪ್ರೊಲಾಪ್ಸ್ಡ್ ಮಾಸ್ ಅಂತ ಕರಿತೀವಿ ನಾವು, ನೆಣೆ ಅಂತ ಕರಿತೀವಿ.
ಅಥವಾ ನೆನೆ ಅಂತ ಹೇಳಿ ಕರೀತಾರೆ. ಹ್ಮ್
ಅದು ನೋಡಿದ್ರೆ ಬಹಳ ಭಯನೂ ಆಗುತ್ತೆ, ಕೆಂಪಗೆ ಏನಪ್ಪ ಒಳಭಾಗದಲ್ಲಿ ಇರ್ತಕ್ಕಂಥ ಇದು ಗರ್ಭಕೋಶ ಈಚೆ ಬಂದ್ಬಿಟ್ಟಿದೆಯಾ ಅಂತ.
ಹ್ಮ್ ಹ್ಮ್ ಹಾ ಹೊರಗೆ ಬಂದ್ಬಿಡ್ತಲ್ಲ. ಹ್ಮ್ ಹ್ಮ್
ಆ ರೀತಿ ಬಂದಾಗ ಕೇವಲ ನೀವು ತಜ್ಞ ವೈದ್ಯರನ್ನ ಭೇಟಿ ಮಾಡಿ ಕರ್ಸದೆ ಮುಖ್ಯ ಅಲ್ಲ. ಯಾಕೆಂದ್ರೆ ಎಷ್ಟೋ ಸಲ ತಜ್ಞ ವೈದ್ಯರು ಬರೋದು ತಡ ಆಗ್ಬಹುದು.
ಹ್ಮ್
ಆ ಸಂದರ್ಭದಲ್ಲಿ ರೈತರು ವಹಿಸಬೇಕಾದಂಥ ಎಚ್ಚರಿಕೆ ಏನು, ಈಚೆ ಬಂದಿರತಕ್ಕಂಥ ಈ ಒಳ ಜನನೇಂದ್ರಿಯ ಭಾಗವನ್ನ ಡ್ರೈ ಆಗಿಬಿಡಬಾರ್ದು, ಒಣಗಬಾರ್ದು ಅದು.
ಹ್ಮ್ ಹಾ ಹಾ ಒಣಗಬಾರ್ದು ಅದು. ಹ್ಮ್
ಜೊತೆಗೆ ಅದಕ್ಕೆ ಈ ಡಸ್ಟು, ಧೂಳು, ಆಮೇಲೆ ಡೆಬ್ರೀಸು, ಆಮೇಲೆ ಸಣ್ಣ ಸಣ್ಣ ಸಗಣಿಚೂರು, ಮುಳ್ಳುಗಳು ಎಲ್ಲ ಅಂಟ್ಕೊಂಡ್ಬಿಡ್ತವೆ.
ಹ್ಮ್ ಹಾ ಓಹೋ
ಅದಂಟಿ ಮತ್ತೆ ಅದು ಇನ್ನೂ ಜಾಸ್ತಿ ಇನ್ಫ್ಲಮೇಷನ್ ಜಾಸ್ತಿ ಮಾಡುತ್ತೆ, ಗಾಯ ಜಾಸ್ತಿ ಮಾಡುತ್ತೆ, ಅದು ಉಲ್ಬಣ ಆಗುತ್ತೆ ಗಾಯ.
ಹಾ ಹಾ ಹ್ಮ್ ಹ್ಮ್
ಹಾಗಾಗಿ ಇವರು ಅದನ್ನ ಕುದಿಸಿ ಆರಿಸಿದ ನೀರಿಂದ ಅದನ್ನ ತೊಳೆದು ಅದಕ್ಕೆ ಒಂದು ಬನಿ ರೀತಿಯ ಬಟ್ಟೆ, ಕಾಟನ್ ಬಟ್ಟೆ, ಸೂಕ್ಷ್ಮ ಚೆನ್ನಾಗಿರುತ್ತೆ ಅದು, ಅದನ್ನ ಕಟ್ಟಿ ಆ ಒಂದು ಹಂತದಲ್ಲೇ, ಅಂದ್ರೆ ನಾವು ಒಲ್ವ ಅಂತ ಕರೀತೀವಿ, ಆ ಯೋನಿ ತುಟುಗಳು, ಆ ಇದಕ್ಕೆ ಅದನ್ನ ಹಿಡ್ಕೊಳ್ಳಂಗೆ ನೋಡ್ಕೋಬೇಕು ಅಥವಾ ಕಟ್ಟಬೇಕು.
ಹ್ಮ್ ಹಾ ಹೌದು. ಹಾ ಹ್ಮ್ ಹ್ಮ್
ಅದಕ್ಕೆ ಕೂಡಲೇ ಪಶುವೈದ್ಯರನ್ನ ಕರೆಸ್ಬೇಕು.
ಹಾ ಹಾ
ಇದು ನೀವು ಒಂದೊಂದು ತಾಸು ಕಳೆದಂಗುವೆ ಸಮಸ್ಯೆ ಗಂಭೀರವಾಗ್ತಾ ಹೋಗುತ್ತೆ, ಉಲ್ಬಣ ಆಗ್ತಾ ಹೋಗುತ್ತೆ.
ಹ್ಮ್ ಜಾಸ್ತಿ ಆಗ್ತಾ ಹೋಗುತ್ತೆ. ಹ್ಮ್ ಹ್ಮ್
ಸೊ ಗೋಪಾಲಕರು ಆ ಒಂದು ಬಟ್ಟೆ ಕಟ್ಟಿರ್ತಕ್ಕಂಥ ಜಾಗಕ್ಕೆ ನೀರ್ನ ಹಾಕ್ತಾ ಹೋಗ್ಬೇಕು, ಸಿಂಪಡಿಸ್ತಾ ಹೋಗ್ಬೇಕು.
ಹ್ಮ್ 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 ಯಾಕೆಂದ್ರೆ ಅದು ಒಣಗಬಾರ್ದು.
ನೀರು ಅಂತ ಅಂದ್ರೆ ಅದು ಕುದಿಸಿ ಆರಿಸಿದ ನೀರು, ಅಥವಾ ಇತ್ತೀಚೆಗೆ ನಿಮಗೆ ಔಷಧಾಲಯಗಳಲ್ಲಿ ನಾರ್ಮಲ್ ಸಲೈನ್ ಅಂತ ಸಿಗುತ್ತೆ, ಅದನ್ನು ತರ್ಬೋದು, NS ಅಂತ.
ಹ್ಮ್ ಹಾ ಹ್ಮ್
ಕಡಿಮೆ ದುಡ್ಡು, ಅದೇನು ಮಹಾ ದುಡ್ಡಲ್ಲ. ಬರ ತಡ ಆದ್ರೆ ಅದನ್ನ ಹಾರ್ದಂಗೆ ನೋಡ್ಕೋಬೇಕು, ತೇವಾಂಶ ಇರಂಗೆ ನೋಡ್ಕೋಬೇಕು.
ಹ್ಮ್ ಹ್ಮ್ ಹ್ಮ್
ಬಹುಬೇಗ ತಜ್ಞ ವೈದ್ಯರು ಬಂದ್ರೆ ಅದನ್ನ ಸರಿಪಡಿಸಿ ಒಳಗಡೆ ಗರ್ಭಕೋಶವನ್ನು ಹಾಕೊಡ್ತಾರೆ ಅದನ್ನ.
ಹಾ
ಹಾಗಾಗಿ ಏನು ವ್ಯತ್ಯಾಸ ಅಥವಾ ಗಂಭೀರವಾದ ಸಮಸ್ಯೆಗಳಾಗೋದಿಲ್ಲ ಹಸುಗೆ.
ಸಮಸ್ಯೆಗಳಾಗದು. ಹಾ
ಇದಲ್ದಲೆಯ ಹೈನು ರಾಸುಗೆ ಹಲವಾರು ಬಾರಿ ನಾನು ಹೇಳ್ದೆ ನಿಮ್ಗೆ, ಲೋಳೆ ಹೋಗುತ್ತೆ, ಲೋಶಿಯ ಹೋಗುತ್ತೆ, ಸಾಮಾನ್ಯವಾಗಿ ಸಣ್ಣ ಕೀವು ಮಿಶ್ರಿತ ವಾಸನೆ ಇರಲ್ಲ ಅಂತ. ಹಲವಾರು ಸಂದರ್ಭದಲ್ಲಿ ಕಷ್ಟಕರ ಹೆರಿಗೆ ಅಂತಂದೆ, ಈ ನೆನೆ ಬರೋಕ್ಕೂ ಅದು ಒಂದು ಸ್ವಾಭಾವಿಕವಾಗಿ ಇರಲ್ಲ, ಅದು ಕರು ಸಿಗಾಕೊಂಡಿದ್ದಾಗ ಫೋರ್ಸ್ ಮಾಡಿ ಎಳೆದು ಬಿಡ್ತೀವಿ ನಾವು, ಆಗ ಒಳಭಾಗನೂ ಈಚೆ ಬಂದ್ಬಿಡುತ್ತೆ.
ಹ್ಮ್ ಹ್ಮ್ ಹೌದು. ಹಾ ಹಾ ಅವಾಗ ಹ್ಮ್
ಆಮೇಲೆ ಈ ಕಷ್ಟಕರ ಹೆರಿಗೆ ಇರುತ್ತಲ್ಲ, ಆ ಸಂದರ್ಭದಲ್ಲೂ ಸಹ ಈ ರಿಟೆನ್ಷನ್ ಆಫ್ ಫೀಟಲ್ ಮೆಂಬ್ರೇನ್ಸ್ ಸತ್ತೆ ಉಳ್ಕೊಳ್ಳೋದು, ಅದಕ್ಕೆ ಎಸೆಯಕ್ಕಾಗಲ್ಲ, ಸ್ವಾಭಾವಿಕವಾಗಿ ಇರಲ್ಲ ಹೆರಿಗೆ, ನಾವು ಫೋರ್ಸ್ಫುಲ್ ಆಗಿ ಎಳೆದಿರ್ತೀವಿ ಅಷ್ಟೇ, ನಾವು ಇಂಟರ್ಫೇರ್ ಆಗಿ ನಾವು ಹೋಗಿ ಅದಕ್ಕೆ ಸ್ವಲ್ಪ ಫೋರ್ಸ್ ಆಗಿ ಎಳ್ಕೊಂಡಿರ್ತೀವಿ.
ಹಾ ಹೌದು.
ಆ ಸಂದರ್ಭದಲ್ಲೂ ಸಹ ಇದು ಒಂಥರ ಅಸಹಜ ಪ್ರಕ್ರಿಯೆ, ಆಗ್ಲೂ ಸತ್ತೆ ಉಳ್ಕೊಂಡ್ಬಿಡುತ್ತೆ.
ಹ್ಮ್
ಸೊ ಈ ರೀತಿ ಒಂದು ಪ್ರಕ್ರಿಯೆಗಳಿಂದ ಗರ್ಭಕೋಶಕ್ಕೆ ಸಣ್ಣದಾಗೆ ಡ್ಯಾಮೇಜ್ ಆಗುತ್ತೆ, ಸ್ವಲ್ಪ ತೊಂದರೆ, ಒಂದು ಘಾಸಿ ಮಾಡ್ದಂಗೆ, ಅದು ತುಂಬಾ ಸೂಕ್ಷ್ಮ ಭಾಗ.
ಓಹೋ
ಸೊ ಇಲ್ಲೇನಾಗುತ್ತೆ, ಈ ಒಳಗಡೆ ಇರ್ತಕ್ಕಂಥ ಒಂದು ಮಾಮೂಲಿ ಲೋಶಿಯ ಕೀವಾಗಿ ಪರಿವರ್ತನೆ ಆಗ್ಬಿಡುತ್ತೆ.
ಹ್ಮ್
ಅಲ್ಲೊಂದು ಕ್ಲಾಸ್ಟ್ರೀಡಿಯಂ ಅಂತ ಬ್ಯಾಕ್ಟೀರಿಯಾ ಇರುತ್ತೆ, ಬಹಳ ಒಂಥರ ಗಂಭೀರವಾದಂಥ ಬ್ಯಾಕ್ಟೀರಿಯಾ, ಅದು ಇಂಟರ್ಫಿಯರ್ ಆಗ್ತಾರೆ, ಅದು ಇನ್ವೇಡ್ ಆಗುತ್ತೆ.
ಹ್ಮ್ ಹಾ ಹ್ಮ್ ಹ್ಮ್ ಹಾ
ಇನ್ವೇಡ್ ಆಗಿ ಆ ಸಂಪೂರ್ಣ ಗರ್ಭಕೋಶ ಕೀವುಮಯ ಆಗೋಗುತ್ತೆ,
ಹ್ಮ್ ಹ್ಮ್ ಹ್ಮ್
ಕೆಟ್ಟ ವಾಸನೆ ಬರ್ತಾ ಇರುತ್ತೆ, ಯೋನಿ ದ್ವಾರದ ಮೂಲಕ ಅದು ಈಚೆ ಬರ್ತಾ ಇರುತ್ತೆ.
ಹ್ಮ್ ಹ್ಮ್ ಹಾ
ಜೊತೆಗೆ ಹೈನುರಾಸು ಮೇವು ತಿನ್ನೋದು ಬಿಟ್ಬಿಡುತ್ತೆ, ಜ್ವರ ಬರುತ್ತದಕ್ಕೆ, ಆಮೇಲೆ ಹಾಲು ಕೊಡೋದಿಲ್ಲ.
ಹ್ಮ್ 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 ಹೌದು.
ಸ್ವಲ್ಪ ನಿರ್ಲಕ್ಷ್ಯ ಮಾಡಿದ್ರೆ ಹಸುನೇ ಸಾಯಬಹುದಾದಂಥ ಅಥವಾ ಸಾವಿಗೀಡಾಗಬಹುದಾದಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ.
ಹ್ಮ್ ಸಾಧ್ಯತೆ ಇರುತ್ತೆ, ಹ್ಮ್
ಹಾಗಾಗಿ ಗೋಪಾಲಕರು ಈ ರೀತಿಯ ಚಿಹ್ನೆಗಳು ಕಂಡು ಬಂದ್ರೆ ಇದನ್ನು ನಾವು ಸೆಪ್ಟಿಕ್ ಮೆಟ್ರೈಟಿಸ್ ಅಂತ ಕರಿತೀವಿ ನಾವು.
ಹ್ಮ್ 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 ಹ್ಮ್
ಸೋಂಕು ಪೂರಿತ ಗರ್ಭಕೋಶ ಪ್ರಸವ ನಂತರ ಈ ತರದ ಒಂದು ಸಮಸ್ಯೆ ಕಂಡು ಬಂದ್ರೆ ಕೂಡಲೇ ಪಶುವೈದ್ಯರನ್ನ ಯಾವುದೇ ನಿರ್ಲಕ್ಷ್ಯ ಇಲ್ದಲೆ ಬೇಗ ಕಾಣಬೇಕು, ಕರೆದು ಚಿಕಿತ್ಸೆಯನ್ನ ಕೊಡಬೇಕಾಗತ್ತೆ.
ಹ್ಮ್ ಕೊಡ್ಬೇಕಾಗುತ್ತೆ.
ಆಗ ಮಾತ್ರ ಈ ಯಶಸ್ವಿ ಒಂದು ವರ್ಷದ ಕರು ನಮ್ಮ ಗುರಿ ಏನಿದೆಯಲ್ಲ, ಆಗ ಮಾತ್ರ ಅದು ನಮ್ಮ ಯೋಜನೆ, ನಮ್ಮ ಗುರಿ, ವರ್ಷಕ್ಕೊಮ್ಮೆ ಕರು ಪಡಿಬೇಕು ಅನ್ನೋ ಒಂದು ಇಂಗಿತ ಅದು ಆಗುತ್ತೆ ಸರ್.
ಹ್ಮ್ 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 ಆಗುತ್ತೆ, ಹಾ ಹಾ
ಇದಲ್ದಲೆಯ ಗರ್ಭಕೋಶ ಅಲ್ದಲೆಯ ಎಷ್ಟೋ ಸಲ ನೆಲ ಕಚ್ಚೋದು ಅಂತ ಹೇಳ್ತೀವಿ ನಾವು, ಡೌನರ್ ಕವ್ ಅಂತ.
ಹ್ಮ್ ಹಾ ಹಾ
ಹಸು ಮೇ ಕೇಳಕ್ಕಾಗಲ್ಲ.
ಹಾ ಹಾ ಹಾ
ಆ ಸಮಯದಲ್ಲಿ ನಮ್ಮ ಗೋಪಾಲಕರು ಯಾವುದೇ ಒಂದು ನಿರ್ಲಕ್ಷ್ಯ ಮಾಡದಲೆಯ ಆ ಹಸುವಿಗೆ ಸೂಕ್ತವಾದ ಚಿಕಿತ್ಸೆಯನ್ನು ಕೊಡಿಸ್ಬೇಕಾಗತ್ತೆ.
ಹ್ಮ್
ಅದು ಮಿಲ್ಕ್ ಫೀವರ್ ಇರ್ಬೋದು, ರಕ್ತದಲ್ಲಿ ಕ್ಯಾಲ್ಸಿಯಂ ಕೊರತೆ ಇರ್ಬೋದು, ಅಥವಾ ಮೆಗ್ನೀಷಿಯಂ ಕೊರತೆ ಇರ್ಬೋದು.
ಹ್ಮ್
ಕೆಲವು ಸಲ ಕೀಟೋಸಿಸ್ ಅಂತ ಆಗುತ್ತೆ, ಗ್ಲೂಕೋಸೇ ತುಂಬಾ ಕಡಿಮೆ ಇರುತ್ತೆ, ಅಥವಾ ಕರು ಎಳೆಯುವಾಗ ಒಂದು ನರುವಿರುತ್ತೆ, ಆಪ್ಟುರೇಟರ್ ನರುವು ಅಂತ, ಅದಕ್ಕೆ ಒಂದು ಹೊಡೆತ ಬಿದ್ದುಬಿಡುತ್ತೆ, ಒಂಥರ ಪ್ಯಾರಲಿಸಿಸ್ ತರ ಆಗ್ಬಿಡುತ್ತೆ, ಪಾರ್ಶ್ವವಾಯು.
ಹ್ಮ್ ಹ್ಮ್ ಹಾ ಹಾ ಹ್ಮ್ ಹ್ಮ್
ಹಾಗಾಗಿ ಅದಕ್ಕೆ ಹಿಂಗಾಲ್ ಕೊಟ್ಟು ಮೇ ಕೇಳಕ್ಕಾಗೋದಿಲ್ಲ.
ಹ್ಮ್
ಈ ಸಂದರ್ಭದಲ್ಲಿ ಗೋಪಾಲಕರು ಎಲ್ಲ ನಾವು ತಾಲೂಕು ಮಟ್ಟದಲ್ಲಿ ಸರ್ಕಾರದಿಂದ ಸರಬರಾಜಾಗಿದೆ ಚೈನ್ ಪುಲಿ ಅಂತ ಕರಿತೀವಿ, ಅದನ್ನ ಹೆಂಗಾರ ಮಾಡಿ ಮೇಕ್ ನಿಲ್ಲಿಸ್ಬೇಕು ಅವರು.
ಹ್ಮ್ ಹ್ಮ್
ಯಾಕೆಂದ್ರೆ ಹಸುಗೊಂದು ಸೈಕಲಾಜಿಕಲ್ ಫೀಲಿಂಗ್ ಇರುತ್ತೆ, ಅದಕ್ಕೇನಾರು ನೀವು ಏಳಿಸ್ತಲೇ ಹಂಗೆ ಬಿಟ್ಬಿಟ್ರೆ ಅದು ಸ್ವಲ್ಪ ಭಯಭೀತಗೊಂಡು ಮುಂದೆ ಅದಕ್ಕೆ ಹುಣ್ಣೆಲ್ಲ ಆಗ್ಬಿಡುತ್ತೆ, ಆಮೇಲೆ ಹುಳುಗಳೆಲ್ಲ ಬಿದ್ದುಬಿಡುತ್ತೆ, ಅದು ಕೊನೆಗೆ ಅದು ಸಾವಿನ ಸಮೀಪನೇ ಅಂತಲೇ ಹೇಳ್ಬೋದು ನಾವು.
ಹಾ ಹೌದು ಹೌದು ಹೌದು.
ಹಾಗಾಗಿ ರೈತ ಬಾಂಧವರು ಏನಾದ್ರೂ ಮಾಡಿ ಆ ಹಸುವನ್ನ ಮೇಕೆ ಏಳಿಸ್ಲಿಕ್ಕೆ ಪ್ರಯತ್ನವನ್ನ ಪಡಬೇಕು, ಪಡಲೇಬೇಕು. ಕೂಡಲೇ ಪಶು ವೈದ್ಯರನ್ನ ಕಾಣಲೇಬೇಕು, ಕರೆಸಲೇಬೇಕು, ಚಿಕಿತ್ಸೆ ಕೊಡಿಸಬೇಕು.
ಇದಿಷ್ಟು ಹೈನುರಾಸುಗಳಲ್ಲಿ ಹೆರಿಗೆಯ ನಂತರ ಗರ್ಭಕೋಶಕ್ಕೆ ಸಂಬಂಧಿಸಿದಂತೆ ಕಂಡುಬರ್ತಕ್ಕಂತಹ ಗಂಭೀರವಾದಂತಹ ಪ್ರಮುಖವಾದಂತಹ ಸಮಸ್ಯೆಗಳು.
ಸಮಸ್ಯೆ.
ಇದಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ ತಮ್ಮನ್ನ ಸಂಪರ್ಕವನ್ನು ಮಾಡುವಂಥದ್ದು ಹೇಗೆ?
ನನ್ನ ಒಂದು ಸಂಚಾರಿ ಮೊಬೈಲ್ ನಂಬರ್ ಇದೆ, 8073727029.
ಸಂಖ್ಯೆ, ಸಂಪರ್ಕ ಸಂಖ್ಯೆಯನ್ನ ಇನ್ನೊಮ್ಮೆ ಹೇಳಿ.
8073727029.
ಒಳ್ಳೆಯದು ಡಾಕ್ಟರ್ ಶಂಕರೇಗೌಡರ, ಇವತ್ತಿನ ಕಾರ್ಯಕ್ರಮದಲ್ಲಿ ಹೈನುರಾಸುಗಳಲ್ಲಿ ಪ್ರಸವ ನಂತರದ ಗರ್ಭಕೋಶದ ಸಮಸ್ಯೆಗಳು ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ವಿವರವಾದಂತಹ ಮಾಹಿತಿಯನ್ನ ನಮ್ಮ ಕೇಳುಗರಿಗೆ ತಾವು ಮಾಡಿಕೊಟ್ರಿ. ಧನ್ಯವಾದಗಳು. ನಮಸ್ಕಾರ.
ವಂದನೆಗಳು ಸರ್.